ಆತ್ಮೀಯರೇ, ಮೊಬೈಲ್ನಲ್ಲಿ ಹಾಸ್ಟೆಲ್ ಅರ್ಜಿಗಳನ್ನು ಹೇಗೆ ಸಲ್ಲಿಸುವುದು ಎಂಬ ವಿಷಯವನ್ನು ನೋಡೋಣ. ಮೊದಲಿಗೆ ಗೂಗಲ್ನಲ್ಲಿ S H P dot Karnataka dot G O V dot in ವೆಬ್ಸೈಟ್ನ search ಮಾಡಿ ಲಾಗಿನ್ ಮತ್ತು ಪಾಸ್ವರ್ಡ್ ಕೇಳುತ್ತೆ. ಆಗ ನಿಮ್ಮ ಸ್ಟೂಡೆಂಟ್ ಪೋರ್ಟಲ್ I ಡಿಯನ್ನು ಲಾಗಿನ್ ಸ್ಥಳದಲ್ಲಿ ಹಾಕಿ ನಿಮ್ಮ ಸ್ಟೂಡೆಂಟ್ ಪೋರ್ಟಲ್ I D ಪಾಸ್ವರ್ಡನ್ನು ಕೂಡ ನಮೂದಿಸಿ, ನಂತರದಲ್ಲಿ ಕ್ಯಾಪ್ಚಾ ಇರುತ್ತದೆ, ಅದು ಕೂಡ ನಮೂದಿಸಿ ಲಾಗಿನ್ ಆಗಬಹುದು. ಈ ರೀತಿ ಹಾಸ್ಟೆಲ್ ಅರ್ಜಿ ಓಪನ್ ಆಗುತ್ತೆ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದರೆ application ಫಾರ್ಮ್ ಬರುತ್ತೆ. ಸ್ಟೆಪ್ ಒನ್ನಲ್ಲಿ ಸ್ಟೆಪ್ ಒನ್ ಕ್ಲಿಕ್ ಮಾಡಿದರೆ ಎಸ್, ನಮಗೆ ಅರ್ಜಿ ನಮೂನೆ ಓಪನ್ ಆಗ್ತದೆ. ಇಲ್ಲಿ ನಮ್ಮ S S L C registration number enter ಮಾಡಬೇಕು ಮತ್ತು ಮೊದಲಿಗೆ ಬೋರ್ಡನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ನಂತರದಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಏನಿದೆ ಅದನ್ನು ಕೂಡ ಎಂಟರ್ ಮಾಡಬೇಕು. ಇಲ್ಲಿ ನನ್ನ ನಂಬರನ್ನು ನಾನು ಬ್ಲರ್ ಮಾಡಿದ್ದೇನೆ, ಅದು ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ ದಯವಿಟ್ಟು ತಾವು ಸಹಕರಿಸಬೇಕು. ಎಸ್ ಎಸ್ ಸೇವ್ ಮಾಡಿ. ಮಾಹಿತಿಯನ್ನು ಸೇವ್ ಮಾಡಿದಾಗ ಈ ರೀತಿ ಸೇವ್ ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ಮುಂದೆ ಹೋದಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಡೀಟೇಲ್ಸನ್ನು ಹಾಕಬೇಕು. ನಮ್ಮ ಧರ್ಮವನ್ನು, ರಿಲಿಜಿಯನ್ ಅಂದರೆ ಧರ್ಮ, ಕೆಟಗರಿ ಅಂದರೆ ನಮ್ಮ ಯಾವ ಕೆಟಗರಿಯಲ್ಲಿ ಬರುತ್ತೆ ಪ್ರವರ್ಗವನ್ನು ಆಯ್ಕೆ ಮಾಡಿಕೊಳ್ಬೇಕು. ನಂತರದಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಆರ್ ಡಿ ನಂಬರ್ ಅಂತ ಇರುತ್ತೆ, ಆ ಆರ್ ಡಿ ನಂಬರನ್ನು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಸ್ಥಳದಲ್ಲಿ ಹಾಕಬೇಕು. ಎಸ್, ಈ ರೀತಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಆರ್ ಡಿ ನಂಬರನ್ನು ನಮೂದಿಸಿ ಹಾಗೆ ಮುಂದೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕು. ನೆಕ್ಸ್ಟ್ ಇನ್ಕಮ್ ಮಾಹಿತಿಯನ್ನು ಕೂಡ ಕೇಳ್ತದೆ, ಇನ್ಕಮ್ ಡೀಟೇಲ್ಸ್ ಕೂಡ ಹಾಕಬೇಕು. ಸೇಮ್ ಆರ್ ಡಿ ನಂಬರ್ ಮತ್ತು ಅದೆಲ್ಲ ಮಾಹಿತಿಯನ್ನು ಹಾಕಬೇಕು. ನಂತರದಲ್ಲಿ ಎಸ್, ವಿದ್ಯಾರ್ಥಿಗಳ ಮೊಬೈಲ್ ಸಂಖ್ಯೆಯನ್ನು, ತಮ್ಮ ವೈಯಕ್ತಿಕ ಮಾಹಿತಿಯನ್ನು ಈ ರೀತಿ ಹಾಕಿ ಸೆಂಡ್ ಒ ಟಿ ಪಿಯನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತದೆ ನಾರ್ಮಲ್ ಎಸ್ ಎಮ್ ಎಸ್ಸಲ್ಲಿ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಸ್, ಮೇಲ್ಗಡೆ ಎಸ್ ಎಮ್ ಎಸ್ ಬಂತು ನೋಡಿ. ಈ ರೀತಿ ಒ ಟಿ ಪಿ ಹೊಡೆದು ಸಬ್ಮಿಟ್ ಅಂತ ಹೊಡಿಬೇಕು. ಎಸ್, ನೆಕ್ಸ್ಟ್ ನಿಮ್ಮ ಇಮೇಲ್ ಸಂಖ್ಯೆಯನ್ನು ನಮೂದಿಸಿ, ಇಮೇಲ್ I ಡಿಯನ್ನು ನಮೂದಿಸಿ. ನಂತರದಲ್ಲಿ ಯಾವ ಜಿಲ್ಲೆಯ ಅಭ್ಯರ್ಥಿಗಳು ಎಂಬ ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ಎಸ್, ತಾಲೂಕನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತು ಸೆಲೆಕ್ಟ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ತಾವು ಯಾವ ಭಾಗದ ಭಾಗದಿಂದ ಪ್ರತಿನಿಧಿಸ್ತೀರಿ ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ತಮ್ಮ ಗ್ರಾಮ ಅಥವಾ ತಾಲೂಕು, ತಮ್ಮ ಸ್ಥಳದ ಪೂರ್ಣ ಅಡ್ರೆಸ್ಸನ್ನು ಹಾಕಿ ವಿತ್ ಪಿನ್ ಕೋಡ್ ಸಮೇತ. ಎಸ್, ಪೂರ್ಣ ಅಡ್ರೆಸ್ ನಂತರ are you domicile in Karnataka ಅಂತ ಕೇಳಿದ್ದಾರೆ, ಆಫ್ karnataka ಅಂತ ಕೇಳಿದ್ದಾರೆ. ನಾವು ಎಸ್ ಹೌದು ಅಂತ ಹಾಕಿ ನಾವು karnataka ದಲ್ಲಿ ವಾಸಿಸ್ತಿದ್ದೀವಿ ಅಂತ. Upload your passport size photo ಅಂತ ಕೇಳಿದ್ದಾರೆ. ಚೂಸ್ ಫೈಲ್ನ ಕ್ಲಿಕ್ ಮಾಡಿ ನಮ್ಮ ಫೈಲ್ ಮ್ಯಾನೇಜರಲ್ಲಿ ಅಥವಾ ಗ್ಯಾಲರಿಯಲ್ಲಿ ಇರ್ತಕ್ಕಂಥ ಫೋಟೋನ ಸೆಲೆಕ್ಟ್ ಮಾಡ್ಬೋದು ಫೈಲನ್ನು. ಎಸ್ ಎಸ್ ಫೋಟೋ ಅಪ್ಲೋಡ್ ಆಯಿತು. ಎಸ್, ನೆಕ್ಸ್ಟ್ ಪರ್ಸ್ನಲ್ ಡೀಟೇಲ್ಸ್ ಕೂಡ ಸಕ್ಸಸ್ಫುಲಿ ಅಂತ ಸಬ್ಮಿಟ್ ಮಾಡಿ ಮಾಡಿದಾಗ ಈ ರೀತಿ ಮೆಸೇಜ್ ಬರುತ್ತೆ. ಒಂದು ಸಾರಿ ತಾವೆಲ್ಲ ಮೇಲಿಂದ ಕೆಳಗಡೆ ಎಲ್ಲ ಮಾಹಿತಿಯನ್ನು ಸರಿಯಾಗಿ ನೋಡ್ಕೊಳ್ಳಿ. ಎಸ್, ನಿಮ್ಮ ಕಾಲೇಜಿನ ಮಾಹ ಶಾಲೆ ಅಥವಾ ಕಾಲೇಜಿನ ಕೋರ್ಸಿನ ಮಾಹಿತಿಯನ್ನು ಇಲ್ಲಿ ಹಾಕ್ಕೊಳ್ಳೋಣ. ಈಗ ಮೊದಲಿಗೆ ನಿಮ್ಮ ಕಾಲೇಜ್ ಹೆಸರು ಈ ವೆಬ್ಸೈಟಲ್ಲಿ ಇದೇನಾ ಅಂತ ಸರ್ಚ್ ಮಾಡ್ಕೊಳ್ಳಿ. ನಿಮ್ಮ ಕಾಲೇಜು ಸರ್ಚ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್, ನಂತರದಲ್ಲಿ ತಾವು ಯು ಜಿ ಅಭ್ಯರ್ಥಿಗಳ, ಪಿ ಜಿ ಅಭ್ಯರ್ಥಿಗಳ ಅಥವಾ diploma, I T I, P U C ತಮ್ಮ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಳಿ. ನೀವು ಯೂನಿವರ್ಸಿಟಿ ಅಭ್ಯರ್ಥಿಗಳಾಗಿದ್ದರೆ, ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿದ್ದರೆ ತಮ್ಮ ವಿಶ್ವವಿದ್ಯಾಲಯ ನೋಂದಣಿ ಸಂಖ್ಯೆಯನ್ನು ಕೂಡ ಇಲ್ಲಿ ನಮೂದಿಸಬೇಕಾಗ್ತದೆ. ಕಾಲೇಜ್ ಮಾಹಿತಿಯನ್ನು ಒಂದು ನಿಮಿಷ ಮೊದಲಿಂದ ಚೆಕ್ ಆಗ್ತಾ ಇದೆ ಅದು.
ಎಸ್, ಈಗ ತಾವು ಪಿ ಯು ಸಿ ಅಂತ ಇಲ್ಲಿ ನಾನು ಪಿ ಯು ಸಿ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಪಿ ಯು ಸಿಯ ರಿಜಿಸ್ಟ್ರೇಷನ್ ನಂಬರನ್ನು ಹಾಕ್ಕೋಬೇಕು. ನಂತರದಲ್ಲಿ ಪಾಸಿಂಗ್ ಇಯರ್, ಮಂತ್, ಯಾವ ತಿಂಗಳಲ್ಲಿ ತಾವು ಪಿ ಯು ಸಿಯನ್ನು ಪೂರ್ಣಗೊಳಿಸಿದ್ದೀರಿ ಅಂಥೇಳಿ ಮೊದಲನೇ ಹಂತನೋ ಎರಡನೇ ಹಂತದಲ್ಲೋ ಅನ್ನೋ ಮಾಹಿತಿಯನ್ನು ಹಾಕಬೇಕು. ಮತ್ತು ಯಾವ ವರ್ಷದಲ್ಲಿ ಅನ್ನೋ ಮಾಹಿತಿಯನ್ನು ತಮ್ಮ ಪಿ ಯು ಬಗ್ಗೆ, ಪಿ ಯು ಸ್ಟಡಿ ಬಗ್ಗೆ ತಿಳಿಸ್ಬೇಕು. ಎಸ್, ಈ ಎಲ್ಲ ಮಾಹಿತಿಯನ್ನು ಪೂರ್ಣಗೊಳಿಸಿದ ನಂತರ ಮತ್ತು ತಾವು ಸೇವ್ ಸೇವ್ ಮಾಡಿಕೊಳ್ಬೇಕು. Hostel ಲಿಸ್ಟ್ ಡೀಟೇಲ್ಸ್ ನೀವು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಎಸ್, ನಾವು ಯಾವ್ಯಾವ ಹಾಸ್ಟೆಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. ಈ ರೀತಿಯಾಗಿ ಎಸ್ ಈ ರೀತಿಯಾಗಿ ಇಷ್ಟು ಹಾಸ್ಟೆಲ್ಗಳಿಗೆ ಪ್ರಾಧಾನ್ಯತೆಯನ್ನು ಕೊಡ್ಬೋದು. One two three four five six ಈ ರೀತಿ ಕೊ ಕ್ರಮವಾಗಿ ತಮಗೆ ಹತ್ತಿರವಿರತಕ್ಕಂತಹ ಸರ್ಕಾರಿ ಹಾಸ್ಟೆಲ್ಗಳ ಸಂಖ್ಯೆಗಳನ್ನು, ಹಾಸ್ಟೆಲ್ಗಳ ಹೆಸರುಗಳನ್ನು ನಮೂದಿಸ್ಬೋದು, ಅವುಗಳ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಂತರದಲ್ಲಿ ಈ ರೀತಿಯಾಗಿ ಸಂಪೂರ್ಣ ಅರ್ಜಿಯ ಮಾಹಿತಿ ನಮಗೆ ಸಿಗ್ತದೆ. ಅರ್ಜಿ ಪೂರ್ಣಗೊಂಡಿದ್ದೀನ ಅನ್ನೋದನ್ನು ಒಂದು ಸಾರಿ ಚೆಕ್ ಮಾಡಿಕೊಂಡು ಕೊನೆಗೆ ಲಾಸ್ಟಿಗೆ ಸಬ್ಮಿಟ್ ಮಾಡ್ತೀವಿ. ಕೊನೆಯದಾಗಿ ಪೂರ್ಣ ಭರ್ತಿ ಮಾಡಿದ ಅರ್ಜಿಯನ್ನು ಸಬ್ಮಿಟ್ ಮಾಡೋದು ಮಾಡ್ತಾಯಿದ್ದೀನಿ. ಎಸ್, ಮೇಲ್ಗಡೆ ತಮಗೆ ಕಾಣ್ತಾ ಇದೆ, ಅರ್ಜಿ ಸಬ್ಮಿಟ್ ಆಗ್ತಾ ಇದೆ. ಎಸ್, ಫೈನಲಿ application ಸಬ್ಮಿಟ್ ಆಯಿತು. ಈ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಿ ಇದರ ಪ್ರತಿಯನ್ನು ತಾವು ಸಂಬಂಧಿಸಿದ ಅಧಿಕಾರಿಗಳಿಗೆ ತಲುಪಿಸಬಹುದು. Thank you.
ಸಹಕಾರಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.